ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾರ್ಗವಿ ವಿಕ್ಕಿ ಮೇಲೆ ದಂಡಂ ದುಶುಗುಣಂ ಅಂತಿದ್ದಾಳೆ. ಹಾಗಿದ್ರೆ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದಂಥ ಭಾರ್ಗವಿ ವಿಕ್ಕಿನ ತಾನೇ ತರಾಟೆಗೆ ತಗೊಂಡೇ ಬಿಟ್ಲ. ಏನಾಯಿತು ಏನು ಕಥ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ಹತ್ರ ಇರ್ತಕ್ಕಂಥ ಒಂದು ಪೆನ್ ಡ್ರೈವನ್ನು ತಗೋಬೇಕು ಅಂತ ಹೇಳಿ ವಿಕ್ಕಿ ನಿರ್ಧಾರ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ವಿಕ್ಕಿ ನಿಜವಾಗ್ಲೂ ಕೂಡ ಕುಡಿದು ನಶೆ ಏರಿಸ್ಕೊಂಡಿದ್ದ ತನ್ನ ಫ್ರೆಂಡ್ ಮೇಲೆ ರೇಗ್ತಿದ್ದಾರೆ. Because ಅವ್ರಿಗೇನೆ ಅವರು CCTV ಫುಟೇಜನ್ನ ಡಿಲೀಟ್ ಮಾಡು ಅಂತ ಹೇಳಿದ್ರು. ಆದರೆ ಇವಾಗ ಹೇಗೆ ಫುಟೇಜ್ ಡಿಲೀಟ್ ಮಾಡಿದ್ರು ಕೂಡ ಭಾರ್ಗವಿ ಹತ್ರ ಫುಟೇಜ್ ಇದೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಫ್ರೆಂಡ್ ಮಾತ್ರ ನಾನು ನಿನ್ನೆ ಹೇಳಿದ್ದೆ, ನಾನೇ ಫುಟೇಜನ್ನ ಡಿಲೀಟ್ ಮಾಡಿದ್ದೀನಿ, ನನಗೆ ನಿಜವಾಗ್ಲೂ ಕೂಡ ಗೊತ್ತಿಲ್ಲ, ನಿಜ ಹೇಳ್ಬೇಕು ಅಂದರೆ ಅವಳು ಕಥೆಯನ್ನೇ ಮುಗಿಸ್ಬಿಟ್ರೆ ಎಲ್ಲ ಕೂಡ ಸರಿ ಹೋಗ್ಬಿಡುತ್ತಲ್ವಾ ಅಂತ ಹೇಳ್ತಾರೆ. ಈ ಕಡೆ ವಿಕ್ಕಿಗೆ ಇನ್ನೊಬ್ಬ ಫ್ರೆಂಡ್ ಇಂಥ ತಪ್ಪನ್ನ ಮಾಡಬೇಡ, ಮತ್ತೆ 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 ಅದೇ ತಪ್ಪು ಮಾಡಿ ಮತ್ತೆ ಮತ್ತೆ ಸಿಕ್ಕಾಕೋತೀಯ, ಬೇಡ ಅಂತ ಹೇಳಿದ್ರು. ಆ ಫ್ರೆಂಡ್ ಇಲ್ಲಿ ಆ ಫ್ರೆಂಡ್ ವಿಕ್ಕಿ ಆ ಫ್ರೆಂಡ್ ಮೇಲಿನ ರೊಚ್ಚಿಗೆ ಹೇಳ್ತಿದ್ದಾರೆ. ಎಲ್ಲದರ ನಡುವೆ ರೌಡಿಗಳನ್ನ ಭಾರ್ಗವಿ ಮನೆಗೆ ಕಳಿಸ್ತಿದ್ದಾರೆ. ವಿಕ್ಕಿ ಆ ಒಂದು ಪೆನ್ ಡ್ರೈವನ್ನು ತಗೊಂಡ್ ಬಾ ಅಂತ ಹೇಳಿ ಇದರ ಒಂದು ಸುಳಿವೇ ಇಲ್ದಿರ್ತಕ್ಕಂಥ ಭಾರ್ಗವಿ ತನ್ನ ಅಪ್ಪ ಅಮ್ಮ ಅತ್ತೆ ಜೊತೆ ದೇವಸ್ಥಾನಕ್ಕೆ ಅಂತ ಹೊರಡ್ತಾಳೆ. ಎಲ್ಲರೂ ಕೂಡ ಲಾಕ್ ಮಾಡ್ಕೊಳ್ಳದೆ ದೇವಸ್ಥಾನಕ್ಕೆ ಹೋಗ್ತಾರೆ. ಹೋಗೋ ದಾರಿ ಮಧ್ಯದಲ್ಲಿ ಅವರ ಅತ್ತೆ, ಅಯ್ಯೋ ನಾನು ಕಾಳನ್ನು ಇಟ್ಟಿದ್ದೆ, ಅದನ್ನು ತರೋದೇ ಮರ್ತ್ಬಿಟ್ನಲ್ಲ ದೇವ್ರಿಗೆ ಅಂತ ಅಂತ ಹೇಳಿ ಹೇಳಿದಾಗ ಇಲ್ಲಿ ಭಾರ್ಗವಿ ನಾನೇ ತಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ಅಪ್ಪ ಕೂಡ ಭಾರ್ಗವಿ ಜೊತೆಲಿ ಹೋಗ್ತಿದ್ದಾರೆ. ಇವರು ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಆ ಕಡೆ ವಿಕ್ಕಿ ಕಡೆ ರೌಡಿಗಳು ಮನೆಗೆ ಎಂಟ್ರಿ ಕೊಟ್ಟಿದ್ರು. ಬೇಗ ನಾ ಮುರ್ತದೆ ಮನೆ ಒಳಗಡೆ ಹೋಗುತ್ತೆ, ಎಲ್ಲ ಕಡೆ ಜಾಲಾಡ್ತಿದ್ದಾರೆ, ಪೆನ್ ಡ್ರೈವ್ ಸಿಗುತ್ತಾ ಸಿಗುತ್ತಾ ಅಂತ ಎಲ್ಲ ಕಡೆ ಹುಡ್ಕಾಡ್ತಿದ್ದಾರೆ. ಬಟ್ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಬಟ್ ಆದರೂ ಕೂಡ ರೌಡಿಗಳು ಬಿಡ್ತಿಲ್ಲ. ಎಲ್ಲ ಕಡೆ ಹುಡುಕಿ ಹುಡುಕಿ ಆ ಒಂದು ಪೆನ್ ಡ್ರೈವನ್ನು ಹೆತ್ತು ತೆಗಿಯೋಕೆ ಹೆಕ್ಕಿ ತೆಗಿಯೋಕೆ ಮುಂದಾಗ್ತಿದ್ದಾರೆ. ಬಟ್ ಫೈನಲಿ ಭಾರ್ಗವಿ ಮತ್ತು ಅವ್ರ ತಂದೆ ಬರ್ತದಾಗೆ ಯಾರೋ ಬರ್ತಿದ್ದಾರೆ ಅಂತ ಹೇಳಿ ಅವಸ್ಕೋತಾರೆ. ತದನಂತರ ಇಲ್ಲಿ ಏನಪ್ಪ ಇಲ್ಲಿ ಡೋರೇ ಲಾಕ್ ಆಗಿಲ್ವಲ್ಲ, ಅಮ್ಮ ಡೋರ್ ಲಾಕ್ ಮಾಡಿಲ್ವಾ ಅಂದಾಗ ಅಯ್ಯೋ ಅವಳೇನೋ ಯೋಚನೆಯಲ್ಲಿ ಡೋರ್ ಲಾಕ್ ಮಾಡದೆ ಹೊಟ್ಟೋಗ್ಬಿಡ್ತಾಳೆ ಅಂತ ಅನ್ಸುತ್ತೆ ಅಂತ ಅಪ್ಪ ಕೂಡ ಅನ್ಕೋತಾರೆ. ನಂತರ ಲೈಟ್ ಆನ್ ಮಾಡಿ ಅವ್ರಿಗೆ ಏನು ಬೇಕೋ ಅದನ್ನು ತಗೋತಾರೆ. ತಗೊಂಡಿದ್ದೆ ಹೊರಗಡೆ ಹೋಗ್ತಾರೆ. ಹೋದ್ರು ಅಂತ ಅನ್ಕೊಂಡು ರೌಡಿಗಳು ಶುರು ಮಾಡ್ಕೋತಾರೆ. ಬಟ್ ಅಪ್ಪಂಗೆ ಕೆಮ್ಮು ಬರ್ತದೆ ಅಂತ ಅಲ್ಲೇ ಸುಸ್ತಾಗ್ತದೆ ಅಂತ ಕೂರಿಸ್ತಾರೆ. ಆ ಒಂದು ಟೈಮಲ್ಲಿ ಭಾರ್ಗವಿಗೆ ಕೇಳಿಸ್ಬಿಡುತ್ತೆ ಒಳಗಡೆ ಯಾರೋ ಇದ್ದಾರೆ, ಏನೋ ಮಾಡ್ತಿದ್ದಾರೆ ಅಂತ. ಆ ಒಂದು ವಿಷಯ ಆಕೆಗೆ ಗೊತ್ತಾಗ್ತಿದ್ದಾಗೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಆಕೆ ಸುಮ್ಮನಿರುವುದಿಲ್ಲ. ಫೈನಲಿ ಇಲ್ಲಿ ಅಪ್ಪ ಮಗಳು ಇಬ್ರು ಕೂಡ ಒಳಗಡೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗೇನೆ ಅಲ್ಲಿ ರೌಡಿಗಳು ಕಣ್ಮುಂದೆ ಬರ್ತಾರೆ. ರೌಡಿಗಳು ಕಣ್ಮುಂದೆ ಬಂದಿದ್ದೆ ಇಲ್ಲಿ ಭಾರ್ಗವಿ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಕಾಮುಕ ಬಾರಿಸ್ತಿದ್ದಾರೆ. ಯಾಕೆ ಬಂದಿದ್ರ ಅಂತ ಕೇಳ್ತಿದ್ದಾಗೆ, ಯಾಕೆ ಬಂದಿದ್ದೀವ, ನೀನು ಪೆನ್ ಡ್ರೈವನ್ನು ತೆಗೆದುಕೊಂಡು ಹೋಗೋಕ್ಕೆ ಬಂದಿದ್ದೀವಿ, ಇವತ್ತು ತೊಗೊಂಡೇ ಹೋಗ್ತೀವಿ, ಎಲ್ಲಿಟ್ಟಿದ್ಯಾ ಹೇಳು ಅಂತಂದರೆ ಏನು ಪೆನ್ ಡ್ರೈವ್ ಎಲ್ಲಿಟ್ಟಿದ್ದೀನಿ ಅನ್ನೋದನ್ನು ನಿಮ್ಗೆ ಹೇಳಬೇಕಾ? ಯಾವುದೇ ಕಾರಣಕ್ಕೂ ಹೇಳೋ ಮಾತೇ ಇಲ್ಲ. ಎಲ್ಲಿದ್ದೇನೆ ಅಂತ ನಿಮಗೆ ಗೊತ್ತಾಗೋದು ಕೂಡ ಇಲ್ಲ, ಅದು ಎಲ್ಲಿರಬೇಕು ಅಲ್ಲಿರತ್ತೆ ಅಂತ ಹೇಳಿ ಇಲ್ಲಿ ಎಲ್ರಿಗೂ ಕೂಡ ಕಾಳಿ ಅವತಾರನ ತಾಳಿದೆ. ಎಲ್ರಿಗೂ ಮುಖ ಬಾರಿಸ್ತಿದ್ದಾರೆ. ನಿಜವಾಗ್ಲೂ ಏನು ಮಾಡಬೇಕು ಅಂತ ರೌಡಿಗಳಿಗೆ ಗೊತ್ತಾಗ್ತಿಲ್ಲ. ರೌಡಿಗಳನ್ನೇ ತರಾಟೆಗೆ ತೊಗೊಂಡ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಪೆನ್ ಡ್ರೈವ್ ಸಿಗ್ತಾ ಅವ್ರಿಗೆ ಅಂತ ಹೇಳಿ ಕಾಲ್ ಮಾಡ್ತಿದ್ದಾರೆ ವಿಕ್ಕಿ ಮೇಲಿಂದ ಮೇಲೆ. ಫೈನಲಿ ಕಾಲ್ ರಿಸೀವ್ ಮಾಡೋದು ರೌಡಿಗಳೆಲ್ಲ. ಅಲ್ಲಿ ಭಾರ್ಗವಿ ಕಾಲ್ ರಿಸೀವ್ ಮಾಡಿದ್ದೆ, ಏನಪ್ಪ ನಿನ್ನ ಕಡೆಯವ್ರನ್ನ ಪೆನ್ ಡ್ರೈವ್ ಹುಡ್ಕೋಕೆ ಕಳಿಸಿದ್ಯಾ ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಪೆನ್ ಡ್ರೈವ್ ಎಲ್ಲಿಟ್ಟಿದ್ಯಾ ಹೇಳು ಅಂತ ಕೇಳ್ತಿದ್ರೆ, ಇಲ್ಲ ಪೆನ್ ಡ್ರೈವ್ ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಸಿಗೋಕೆ ಸಾಧ್ಯನೇ ಇಲ್ಲ, ಅದು ಎಲ್ಲಿ ಸೇಫ್ ಆಗಿರಬೇಕು ಅಲ್ಲಿ ಸೇಫಾಗೇ ಇದೆ ಅಂತ ಹೇಳಿ ನಿನಗೇನು ಮಾಡ್ತೀನಿ ಅಂತ ನೋಡ್ತಾ ಇರು ಅಂತ ಹೇಳಿ ಇಲ್ಲಿ ಕಾಲ್ ಕಟ್ ಮಾಡ್ತಾರೆ. ಮತ್ತೆ ಸೋತ್ವಲ್ಲ ಅಂತ ಅಂದ್ಕೊಂಡಿದ್ದೆ ವಿಕ್ಕಿ ಕೆನ್ನಾಮಂಡಲ ಆಗ್ತದೆ. ಫೈನಲಿ ರೌಡಿಗಳನ್ನೆಲ್ಲರನ್ನೂ ಕೂಡ ಇಕ್ಕಮರ ಹೊಡೆದು ಓಡಿಸ್ತಿದ್ದಾಗೆ, ಏನಪ್ಪ ಇದು ಬಂದು ಬಂದು ಇವನೇ ಸಿಕ್ಕಾಕೋತಾನಲ್ಲ ನಮಗೆ, ಈಗಲೂ ಕೂಡ ಇವನ ಮೇಲೆ ಮತ್ತೆ ಕೇಸ್ ಫಿಟ್ ಮಾಡ್ಬೋದು, ಯಾವ ಕರ್ಮ ಹಣೆ ಬಾರ, ಸೈಲೆಂಟ್ ಆಗಿರದೆ ಬಂದೆ ಬಂದು ಬಂದು ಲಾಕ್ ಆಗ್ತಿದ್ದಾನೆ ಅಂತ ಹೇಳ್ತಿದ್ದಾಳೆ ಈ ಕಡೆ ಭಾರ್ಗವಿ ಕೂಡ. ನಂತರ ನಾಳೆನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೂಡ ಭಾರ್ಗವಿ ಹೇಳ್ತಾಳೆ. ಫೈನಲಿ ಇಲ್ಲಿ ವಿಕ್ಕಿ ಹತ್ರ ರೌಡಿಗಳು ಹೋಗ್ತಾರೆ. ರೌಡಿಗಳು ಹೋಗದೆ, ಇಲ್ಲ ಸರ್ ಅಲ್ಲಿ ಯಾವುದೇ ರೀತಿಯ ಪೆನ್ ಡ್ರೈವ್ ಇಲ್ಲ ಸರ್, ಎಲ್ಲ ಕಡೆ ಜಾಲಾಡ್ಬಿಟ್ವಿ ಸರ್, ಎಲ್ಲಿ ಹೋದರೂ ಕೂಡ ಪೆನ್ ಡ್ರೈವ್ ಕಾಣಿಸ್ತಾನೆ ಇಲ್ಲ, ಎಲ್ಲಿಟ್ಟಿದಾರೋ ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ವಿಕ್ಕಿ ಅಂತೂ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾ ಇಲ್ಲಿ ವಿಕ್ಕಿನ ಮನೆಗೆ ರೌಡಿಗಳನ್ನ ಕರೆಸಿದ್ದ, ಹಾಗಾಗಿ ಅವನ ಮೇಲೆ ರಾಬ್ರಿ ಕೇಸನ್ನು ಫಿಟ್ ಮಾಡ್ತಿದ್ದೀನಿ, ಅವ್ನಿಗೆ ಏನಾಗಿದೆಯೋ ಏನೋ ಒಂದೊಂದು ಒಂದೊಂದು ಕೇಸ್ ಫಿಟ್ ಮಾಡಿಸ್ಕೊಂಡು ನಮಗೆ ಸ್ಟ್ರಾಂಗ್ ಪ್ರೂಫ್ ಕೊಡ್ತಾನೆ ಬರ್ತಾನೆ, ನಿಜವಾಗ್ಲೂ ಅವ್ನು ಕೆಡ್ಡಾನ ಅವನೇ ತೋಡ್ಕೋತಾನೆ ಅಂತ ಕೂಡ ಭಾರ್ಗವಿ ಹೇಳಿದಾಗ, ಹೌದು ಖಂಡಿತವಾಗ್ಲೂ ಒಳ್ಳೇದೇ ಆಗ್ತದೆ, ನಾವು ಒಂದೊಂದು ಒಂದೊಂದು ಅಪ್ಲಿಕೇಶನ್ ಆಗ್ತಾ ಇದ್ರೆ ಅವನು ಒಂದೊಂದು ಒಂದೊಂದು ಕೇಸಿಗೆ ಫಿಟ್ ಆಗ್ತಿರ್ತಾನೆ, ಮತ್ತೆ ಮತ್ತೆ ಸ್ಟ್ರಾಂಗ್ ಆಗ್ತಿರುತ್ತೆ, ಖಂಡಿತವಾಗ್ಲೂ ಅವನ ಕತೆನ ಬಿಡೋದಿಲ್ಲ ಬಿಡಿ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಅತ್ತ ಕಡೆ ಅವ ಅರ್ಜುನ್ ಆ ಒಂದು ಪೆನ್ ಡ್ರೈವ್ ಇಟ್ಕೊಂಡು ಏನಿರ್ಬೋದು ಇದರಲ್ಲಿ, ಆ ವಂದನ ನೋಡಿದ್ರೆ ಅಪ್ಪ ಈ ಒಂದು ಪೆನ್ ಡ್ರೈವಿಂದ ಸೋಲ್ತಾರೆ ಅಂತ ಹೇಳಿದ್ರು, ಅಷ್ಟು ಸ್ಟ್ರಾಂಗ್ ಪ್ರೂಫ್ ಇದೆಯಾ ಇದ್ರ ಒಳಗಡೆ, ಏನಿರ್ಬೋದು ಅಂತ ಹೇಳಿ ಅರ್ಜುನ್ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಪೊಲೀಸ್ ಅವರು ನಿಮ್ಮ ಹತ್ರ ಸಾಕ್ಷಿ ಇದೆಯಾ ವಿಕ್ಕಿದು ಅಂತ ಕೇಳ್ತಿದ್ದಾರೆ ಪ್ರತಾಪ್ ಅವರು. ಹೌದು, ನನ್ನ ಹತ್ರ ಅವನ ಬಗ್ಗೆ ಸಾಲಿಡ್ ಪ್ರೂಫ್ ಇದೆ, ಅವನು ಸಂಧ್ಯಾ ಮೇಲೆ ಮಾಡಿದ ಒಂದು ಫುಟೇಜ್ ಇದೆ, ಆ ಒಂದು ಸಾಕ್ಷಿ ಪೆನ್ ಡ್ರೈವಲ್ಲಿ ಸೇಫ್ ಆಗಿದೆ, ಅದನ್ನೇ ಹುಡ್ಕೋದಕ್ಕೆ ಅವನು ಕರೆಸಿದ್ದ, ರೌಡಿಗಳನ್ನ ಕಳಿಸಿದ್ದು ಅಂತ ಭಾರ್ಗವಿ ಹೇಳ್ತಾರೆ. ಹೌದಾ, ಎಲ್ಲಿದೆ ಆಗಿದ್ರೆ ಪೆನ್ ಡ್ರೈವ್ ಅಂದಾಗ ಒಬ್ರ ಹತ್ರ ಯಾರ ಹತ್ರ ಸೇಫ್ ಆಗಿರ್ಬೇಕು ಅವ್ರ ಹತ್ರ ಸೇಫ್ ಆಗಿದೆ, ಯಾವುದೇ ಕಾರಣಕ್ಕೂ ಅವರನ್ನ ಅವರು ಹುಡ್ಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಪೊಲೀಸ್ ಅವರಂತೂ ಫುಲ್ ಖುಷಿ ಆಗ್ತಾರೆ, because Bhargavi ಜೊತೆ ಕೈ ಜೋಡಿಸಿದ್ದಾರೆ, ನ್ಯಾಯದ ಪರವಾಗಿ ನಿಂತಿರ್ತಕ್ಕಂಥ ಪೊಲೀಸ್ ಆಗಿದ್ದಾರೆ. ನಂತರ ಪೊಲೀಸ್ ಸ್ಟೇಷನ್ಗೆ ವಿಕ್ಕಿ ತನ್ನ ಸ್ನೇಹಿತರ ಜೊತೆ ಬರ್ತಾರೆ. ಪೊಲೀಸ್ ಅವ್ರನ್ನ ನೋಡಿದ್ದೆ ಈ ಕಡೆ ನಾನೇ ನಿನ್ನ ಮನೆಗೆ ಬರಬೇಕಾಗಿತ್ತು ಇನ್ನು ಸ್ವಲ್ಪ ದಿನದಲ್ಲಿ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟಿದ್ಯಲ್ಲ ಇಲ್ಲಿಗೆ ಅಂತಿದ್ರೆ ನಿನ್ನನ್ನು ಎಂಥ ಕಡೆ ಟ್ರಾನ್ಸ್ಫರ್ ಮಾಡಿಸ್ತೀನಿ ಗೊತ್ತಾ, ಹಾಗೆ ಹೀಗೆ ಅಂತ ವಿಕ್ಕಿ ಹೇಳ್ತಿದ್ರೆ, ಹೌದಾ ನೀವು ನನ್ನನ್ನು ಅಂಥ ಕಡೆ ಟ್ರಾನ್ಸ್ಫರ್ ಮಾಡಿಸ್ತೀರಾ ಅಂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ವಿಕ್ಕಿ ಹಾಗೆ ತತ್ತರಿಸಿ ಹೋಗ್ತಿದ್ದಾರೆ, ಏನಪ್ಪ ಇಲ್ಲೂ ಕೂಡ ಇದ್ದಾಳ ಇವಳು ಅಂತ ಹೇಳಿ. ಏನಪ್ಪ ಹೋ, ಪ್ರತಾಪ್ ಸರ್ನ ನೀವು ಎಲ್ಲೆಲ್ಲೋ ಎತ್ತಂಗಡಿ ಮಾಡಿಬಿಡ್ತೀರಾ. ಪಾಪ, ಎತ್ತಂಗಡಿ ಮಾಡೋಕೆ ನಿಮ್ಮಪ್ಪ ಫ್ರೀ ಇರಬೇಕಲ್ವ? ನೀನು ಆಚೆ ಇರಬೇಕಲ್ವ? ನೀನು ಒಳಗಡೆ ಇರ್ತೀಯ, ನೀನು ಹೇಗೆ ಎತ್ತಂಗಡಿ ಮಾಡೋಕ್ಕಾಗುತ್ತೆ? ನಿಮ್ಮಪ್ಪ ಎತ್ತಂಗಡಿ ಮಾಡೋಕೆ ನಿನ್ನ ಬಗ್ಗೆನೇ ಯೋಚನೆ ಮಾಡೋಕೆ ಟೈಮ್ ಇರೋದಿಲ್ಲ ಅವ್ರಿಗೆ. ಅಂಥದ್ರಲ್ಲಿ ಇನ್ಸ್ಪೆಕ್ಟರ್ ಬಗ್ಗೆ ಯೋಚನೆ ಮಾಡಿ ಎತ್ತಂಗಡಿ ಮಾಡ್ತಾರ? ನೋಡು, ನೀನಾದರೂ ಕಾಪಿ ಮಾಡಿ ಪಾಸಾಗಿ ಬಂದಿರ್ತೀಯ, ಆದರೆ ಇವರು ಮೆರಿಟ್ ತೊಗೊಂಡು ಪಾಸಾಗಿ ಬಂದಿರೋರು, ನ್ಯಾಯದ ಜೊತೆ ಇರೋರು, ಇವ್ರಿಗೆಲ್ಲ ಯಾವ ಭಯ ಇರುತ್ತೆ ಅಂತ ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಇವ್ರಿಗೆಲ್ಲ ಲಾಯರ್ ಭಾಷೆ ಅರ್ಥ ಆಗೋದಿಲ್ಲ ಸರ್, ಪದೇ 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 ಅವನೇ ಬಂದು ಬಂದು ಲಾಕ್ ಆಗ್ತಿದ್ದಾನೆ, ಪೊಲೀಸ್ ಭಾಷೆಯಲ್ಲಿ ಅವನಿಗೆ ಉತ್ತರ ಕೊಡಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಗೆ, ಈ ಬಾರಿ ನಾನಲ್ಲ ನೀವೇ ಲಾಠಿ ಇಟ್ಕೊಂಡು ಬಾರಿಸಿ ಅವನಿಗೆ ಅಂತ ಹೇಳಿ ಭಾರ್ಗವಿಗೆ ಲಾಠಿ ಕೊಡ್ತಾರೆ ಪ್ರತಾಪ. ಲಾಠಿ ಇಟ್ಕೊಂಡಿದ್ದೆ ಇಲ್ಲಿ ಭಾರ್ಗವಿ ಕಾಮಕ್ಕ ಬಾರಿಸ್ತಾಳೆ ವಿಕ್ಕಿಗೆ. ತದನಂತರ ಇಲ್ಲಿ ಅರ್ಜುನ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿ ಅನ್ಕೋತಾರೆ, ಹೂ ಅರ್ಜುನ ಏನಾಯಿತು ಏನು ಅಂತ ಕಾಲ್ ಮಾಡೋದಕ್ಕೆ ಕೇಳೋದಕ್ಕೆ ಕಾಲ್ ಮಾಡಿದ್ರು ಅಂತ. ನಂತರ ಏನಾಯಿತು ಮೇಡಮ್, ಎಲ್ಲಿದ್ರ ಅಂತ ಕೇಳ್ತಿದ್ರೆ, ನಿನ್ನೆ ನಮ್ಮ ಮನೆಗೆ ವಿಕ್ಕಿ ರೌಡಿಗಳನ್ನ ಕಳಿಸಿದ್ದ ಪೆನ್ ಡ್ರೈವನ್ನು ಹುಡುಕಿ ಎತ್ಕೊಂಡು ಹೋಗೋದಕ್ಕೆ, ಬಟ್ ಪೆನ್ ಡ್ರೈವ್ ನಿನ್ನ ಹತ್ರ ಸೇಫ್ ಆಗಿದೆ ಅಂದಾಗ ಅಂಥದ್ದು ಏನಿದೆ ಅದರಲ್ಲಿ ಅಂತ ಹೇಳಿ ಅರ್ಜುನ್ ಕೇಳ್ತಿದ್ದಾರೆ. ಅದರಲ್ಲಿ ವಿಕ್ಕಿಗೆ ಸಂಬಂಧಪಟ್ಟಂತಹ ಅಂತ ಹೇಳ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಅರ್ಜುನ್ ಯಾರೋ ಬಂದರು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಅರ್ಜುನ ಕೇಳ್ತಾರೆ ಇಲ್ಲಿ ಭಾರ್ಗವಿನ ಏನಿದೆ ಅಂದಾಗ ವಿಕ್ಕಿಗೆ ಸಂಬಂಧಪಟ್ಟ ಸಾಲಿಡ್ ಪ್ರೂಫ್ ಇದೆ ಅಂತ ಹೇಳ್ತಾರೆ. ಇತ್ತ ಕಡೆ ಈ ಒಂದು ಪ್ರೂಫಿಂದ ಅಪ್ಪ ಸೋತು ಹೋದರೆ ಏನು ಮಾಡೋದು ಅಂತ ಅರ್ಜುನ್ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಅತ್ತ ಕಡೆ ಭಾರ್ಗವಿಗೆ ಅರ್ಜುನ್ನ ನಂಬರಿಂದ ಬೃಂದ ಗಂಡ ಚರಣ್ ಕಾಲ್ ಮಾಡ್ತಿದ್ದಾರೆ. ಫೈನಲಿ ಈ ಬೃಂದ ಗಂಡಗೆ ಗೊತ್ತಾಗೇ ಬಿಡ್ತು ಭಾರ್ಗವಿನೇ ಅರ್ಜುನ್ ಲವರ್ ಅಂತಕ್ಕಂಥ ಸತ್ಯ. ಅದರ ಜೊತೆಗೆ ಇಲ್ಲಿ ಬೃಂದ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಬೃಂದ ಅಮ್ಮಂಗೆ ಕಾಲ್ ಮಾಡಿದೆ, ಏನಾಯ್ತಮ್ಮ, ಏನು ಅಲ್ಲಿ ಏನು ಸಮಾಚಾರ ಅಂತ ಹೇಳಿ ತಿಳ್ಕೊತಾ ಇದ್ರೆ, ಇಲ್ಲಿ ಕಳ್ಳರು ಬಂದಿದ್ರು ಕಣೆ ಪೆನ್ಡ್ರೈವ್ ಏನೋ ಕದಿಯೋದಕ್ಕೆ ಅಂತ ಹೇಳ್ತಿದ್ದಾರೆ ಅಮ್ಮ. ಹೌದಮ್ಮ, ಹಾಗಿದ್ರೆ ಕತ್ಕೊಂಡು ಹೋಗ್ಬಿಟ್ರೆ ಅವರು ಅಂತ ಬೃಂದ ಕೇಳ್ತಿದ್ದಾಗ ಅಲ್ಲಿಗೆ ಜಿ.ಪಿ. ಪಾಟೀಲ್ ಎಂಟ್ರಿ ಕೊಡ್ತಾರೆ. ಜಿ.ಪಿ. ಪಾಟೀಲ್ ಎಂಟ್ರಿ ಕೊಟ್ಟಿದ್ದೆ, ಯಾರ ಜೊತೆ ಮಾತಾಡ್ತಿದ್ಯಾ ಬೃಂದ, ಅಮ್ಮನ ಜೊತೆನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಭಾರ್ಗವಿ ಬೃಂದ ಅಕ್ಕ ತಂಗಿರು ಅನ್ನೋ ವಿಷಯ ಜಿ.ಪಿ. ಪಾಟೀಲ್ಗೆ ಗೊತ್ತಾಗೋಯ್ತಾ? ಏನಾಯಿತು ಮುಂದೆ ಇದನ್ನ ನಿಲ್ವನೆ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.